30 ನಿಮಿಷಕ್ಕೆ ನಮ್ಮ TM ಚೌಟ್ರಿ, ನಮ್ಮ ಸೋಮೇಶ್ವರ ಪಾಳ್ಯ TM ಚೌಟ್ರಿನಲ್ಲಿ TAPSMS ವತಿಯಿಂದ, ತಾಲೂಕ್ ಸೊಸೈಟಿ ವತಿಯಿಂದ ಪೆಸ್ಟಿಸೈಡ್ಸ್ ಅಂದ್ರೆ ಔಷಧಿಗಳ ಬಗ್ಗೆ ಕೆಲವು ರೈತರು, ಅಂದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿರ್ತಕ್ಕಂಥ ಮಾವು ಬೆಳೆಗಾರರು, ಮಾವಿನ ತೋಪು ಯಾರ್ಯಾರು ಇಟ್ಕೊಂಡಿರ್ತಾರೆ ಅಂತ ರೈತರನ್ನ ಕರೆದು ಅವ್ರ ಹತ್ರ ನಮ್ಮ ಸಂವಾದ ಮಾತುಕತೆಗಳು ಏನಂದ್ರೆ, ಯಾವ ಔಷಧಿ ಹೊಡೆದ್ರೆ ನಿಮ್ಮ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ, ಎಷ್ಟು ಟೈಪ್ ಹೊಡಿಬೇಕು, ಯಾವ ರೀತಿಲಿ ಹೊಡಿಬೇಕು ಅನ್ನೋದು ಒಂದು ಮೀಟಿಂಗ್ ಮಾಡ್ತೀವಿ ಅಲ್ಲಿ. ಆವತ್ತು ನಮ್ಮ ಈ ಪೆಸ್ಟಿಸೈಡ್ಸ್ ಕಂಪನಿಯವರು ಕೆಲವರೆಲ್ಲ ಬರ್ತಾರೆ. ಮೇಜರ್ ಆಗಿ ನಾವು ಟಾಟಾ ಕಂಪನಿಯವರನ್ನ ಕರೆದಿದ್ದೀವಿ. ಟಾಟಾ ಕಂಪನಿಯವರನ್ನ ಕರೆದಿದ್ದೀವಿ. ಯಾಕಂದ್ರೆ ಟಾಟಾ ಅಂದ್ರೆ ನಮ್ಮ ಕಂಪನಿ, ಅದು ನಮ್ಮೂರ್ ಕಂಪನಿ, ನಮ್ಮ ಕಂಪನಿ, ಎಲ್ಲ ನಮ್ಮ ಕಂಪನಿಗಳೇ. ಟಾಟಾ ಅಂದ್ರೆ ನಮ್ಗೆ ಒಳ್ಳೆ ಉತ್ತಮವಾದಂತ ಸಂಬಂಧ ಇರೋದು, ನಮ್ಮ ರೈತರಿಗಾಗಿ, ನಮ್ಮ ಜನಗಳಿಗಾಗ್ಲಿ, ಯಾರಿಗಾಗ್ಲಿ ಒಳ್ಳೇದು ಮಾಡೋಣ ಅಂತ ಉದ್ದೇಶ ಇರುವಂತದ್ದು ಟಾಟಾ ಕಂಪನಿ. ಆ ಟಾಟಾ ಕಂಪನಿಯವರು ಮೇಜರ್ ಆಗಿ ನಮ್ಗೆ ಅವತ್ತು ಬರ್ತಾರೆ. ಆಮೇಲೆ ಮಾವಿನ ಬೆಳೆಗೆ ಎಷ್ಟು ಔಷಧಿ ಹೊಡಿಬೇಕು, ಎಷ್ಟು ಸಲಿಸಿ ಸ್ಪ್ರೇ ಮಾಡಬೇಕು ಅನ್ನೋದು ಅವರೆಲ್ಲ ಒಂದು ಟ್ರೈನಿಂಗ್ ಮಾಡ್ತಾರೆ, ಒಂದು ಡೆಮೋನು ತೋರಿಸ್ತಾರೆ ಅವರಲ್ಲಿ. ಆವತ್ತು ನಮ್ಮ ರೈತರಿಗೆಲ್ಲ ಮನವರಿಕೆ ಮಾಡಿ, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಾವು ಮಣ್ಣಿಗೆ ಔಷಧಿಗಳು ಹೊಡೆದು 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 ಏನಾಗಿದೆ, ಮಣ್ಣಲ್ಲಿರ್ತಕ್ಕಂಥ ಹುಳುಗಳನ್ನೆಲ್ಲ ಸಾಯಿಸ್ಬಿಟ್ಟಿದೀವಿ ನಾವು. ಇವತ್ತು ಮಣ್ಣು ಶಕ್ತಿ ಇಲ್ಲದೆ ಆಗೋಗ್ಬಿಡ್ತಾ ಇದೆ. ಆದ್ರಿಂದ ನಾವು ಅತಿ ಹೆಚ್ಚು ಔಷಧಿಗಳು ಹೊಡೆದು ಇವತ್ತು ನಾವು ಮಣ್ಣನ್ನ ನಾವು ಹಾಳು ಮಾಡ್ಕೊಳ್ತಾ ಇದೀವಿ. ಆದ್ರಿಂದ ಆ ರೀತಿಲಿ ಆಗಬಾರ್ದು, ಯಾವ ರೀತಿಲಿ ನಾವು ಮಾಡ್ಬೇಕು, ಏನ್ ಅದಕ್ಕೆ ಸಿಸ್ಟಮ್ಯಾಟಿಕ್ ಇದೆ ಅನ್ನೋದನ್ನ ನಾವು ಒಂದು ಇದ್ ಮಾಡ್ತಾ ಇದೀವಿ. ಅವತ್ತು ನಾನು ತಾಲೂಕ್ನ ಎಲ್ಲ ರೈತರಿಗೂ ಆಗ್ಬೋದು, ಜಿಲ್ಲೆಯ ಎಲ್ಲ ರೈತರಲ್ಲಿ ಎಲ್ಲರೂ ಮಾವು ಬೆಳೆಗಾರರ ರೈತರಲ್ಲಿ ನಾನು ಮನವಿ ಮಾಡೋದಿಷ್ಟೇ. ಅವತ್ತಿನ ದಿವಸ 10ನೇ ತಾರೀಕು ಬೆಳಗ್ಗೆ 10:30ಗೆ ಶುಕ್ರವಾರ ಬೆಳಗ್ಗೆ ನಮ್ಮ TM ಚೌಟ್ರಿ, ಸೋಮೇಶ್ವರ ಪಾಳ್ಯ TM ಚೌಟ್ರಿನಲ್ಲಿ ಈ ಒಂದು ಎಲ್ಲ ನಮ್ಮ ಡೈರೆಕ್ಟರ್ಸ್, ನಮ್ಮ ಉಪಾಧ್ಯಕ್ಷರು, ಎಲ್ಲ ನಮ್ಮ ಅಧಿಕಾರಿ ವರ್ಗದವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಯಾವ ರೀತಿಯಲ್ಲಿ ಮಾವು ಬೆಳೆಗಾರರಿಗೆ ಆ ಕಾಟವನ್ನ, ಹುಳ ಕಾಟವನ್ನ ಮಾವುಗೆ ತೊಂದರೆ ಆಗದಂತೆ ತಪ್ಪಿಸ್ಕೊಳ್ಳುವುದು ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡ್ತಾ ಇದೀವಿ. ದಯವಿಟ್ಟು ಅವತ್ತು ಎಲ್ಲ ನಮ್ಮ ಮಾವು ಬೆಳೆಗಾರರು, ಮಾವಿನ ತೋಪು ಇಟ್ಕೊಂಡಿರೋರು, ಮಾವು ಬೆಳೆಗಾರರು ಎಲ್ಲರೂ ಅವತ್ತು ಬಂದು ಅದರಲ್ಲಿ ಭಾಗವಹಿಸಿ ಈ TAPSM ಸೊಸೈಟಿಯಿಂದ ಎಲ್ಲವನ್ನು ತಿಳ್ಕೊಂಡು ಅವರ ಬೆಳೆಯನ್ನು ಕಾಪಾಡಿಕೊಳ್ಳುವಂತ ಒಂದು ಪದ್ಧತಿಯನ್ನ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ತೀನಿ.